Hi viewers, welcome back to my channel. So ಇದು ಬಂದು ಸ್ಯಾಟರ್ಡೇ ವ್ಲಾಗ್. ಲಾಸ್ಟ್ ವ್ಲಾಗ್ ಅಲ್ಲಿ ತಂಗಿ ಅವ್ರ ಹಸ್ಬೆಂಡ್ ಬರ್ತಾರೆ ಅಂತ ಹೇಳಿದೆ, ಮತ್ತೆ ನಾನು ಶೂಟ್ ಮಾಡೋದಿಕ್ ಆಗ್ಲಿಲ್ಲ. ಇದು ಬೆಳಗ್ಗೆ. ಇನ್ನು ಅವರು ಕಾರ್ ತಗೊಂಬಂದ್ರೆ ನಮ್ಮ ಮನೇಲಿ 3 ಕಾರ್ ಆಗುತ್ತೆ. ಮುಂದೆಗಡೆ 2, ಹಿಂದೆ ಒಂದು, ಆ ತರ ನಿಲ್ಲಿಸ್ಕೋಬೇಕು. ಇದು ದೊಡ್ಡ ಪತ್ರೆ ನಿಮಗೆ ಗೊತ್ತೇ ಇರುತ್ತೆ. ನೆಗಡಿ ಶೀತಕ್ಕೆಲ್ಲ ಒಳ್ಳೇದು, ತುಂಬಾ ಕೆಮ್ಮಿಗೆ. ನಮ್ಮ ಆಫೀಸಲ್ಲಿ ಆಂಟಿ ಬರ್ತಾರಲ್ಲ ಕೆಲಸ ಮಾಡೋದಿಕ್ಕೆ, ಅವ್ರು ಕೊಟ್ರು, ತಂದು ಕೊಟ್ಟಿದ್ರು, ಕೇಳಿದೆ ತಂದು ಕೊಟ್ಟಿದ್ರು. ಅದನ್ನ ನೆಲಕ್ ಹಾಕ್ಬೇಕು. ಇನ್ನು ಇವತ್ತು ನನ್ನ ಗಾಡಿ ಸರ್ವಿಸ್ ಕೊಡೋದಿದೆ. ಲಾಸ್ಟ್ ವ್ಲಾಗ್ ಅಲ್ಲೇ ಹೇಳಿದ್ದೆ ನಾನು. ಅದನ್ನ ಸರ್ವಿಸ್ಗೆ ಕೊಟ್ಬಿಟ್ಟು ಆಫೀಸ್ಗೆ ಹೋಗ್ಬೇಕು. ಒಂದ್ ಹಾಫ್ ಅನ್ ಅವರ್ ಟೈಮ್ ಕೇಳಿದೀನಿ ನಾನು, ಒಂದ್ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು. ಸೊ ಯೂಶ್ವಲಿ ನಾನು ಸೆಂಚುರಿ ಹೋಂಡಾದಲ್ಲೇ ಕೊಡೋದು, ಅಲ್ಲೇ ತಗೊಂಡಿರೋದು ಡೆಲಿವರಿ ಕೂಡ. ಅಲ್ಲಿ ಏನಂದ್ರೆ ಈಗ ಟೂ ಮಂತ್ಸ್ ಅಲ್ಲಿ ಕ್ಲೋಸ್ ಅಂತೆ. ಅಂದ್ರೆ ಏನೋ ಸಮ್ ಏನೋ ರೆನೋವೇಷನ್ಸ್ ತರ ಏನೋ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಸೇಲ್ಸ್ ಸರ್ವಿಸ್ ಇರೋದೆಲ್ಲ ಶಾಂತಿನಾಥಗೆ ತಗೊಂಡೋಗಿ ಅಲ್ಲಿ ಕೊಡ್ಬೇಕು. ಶಾಂತಿನಾಥ ಬಂದ್ಬಿಟ್ಟು ಶಿರಾ ಗೇಟು. ಅಲ್ಲಿ ಹೆವಿ ಕ್ಯೂ ಅಂದ್ರೆ ಹೆವಿ ಕ್ಯೂ, ನನ್ಗೆ ಗೊತ್ತೇ ಇರ್ಲಿಲ್ಲ ಇಷ್ಟೊಂದ್ ಕ್ಯೂ ಇರುತ್ತೆ ಅಂತ. ಸೆಂಚುರಿ ಹೋಂಡಾದಲ್ಲಿ ಏನ್ ಗೊತ್ತಾ, 9 ಗಂಟೆಗೆ ಹೋಗ್ತಾ ಇದ್ದೆ, 2 ಸಲ ಕೊಟ್ಟಾಗ್ಲೂ ಪಟ್ ಅಂತ ಇಸ್ಕೊಂಡ್ಬಿಡೋರು. 5-10 ನಿಮಿಷಕ್ಕೆಲ್ಲ ಬರ್ಕೊಂಡು ಏನಾದ್ರು ರಿಪೇರು ಕಂಪ್ಲೇಂಟ್ಸ್ ಏನಾದ್ರು ಇದ್ರೆ ಬರ್ಕೊಂಡ್ಬಿಟ್ಟು ಕಳ್ಸ್ಬಿಡೋರು. ಬಟ್ ಶಾಂತಿನಾಥಲ್ಲೂ ಹಂಗೆ ಇರುತ್ತೆ ಅಂತಾನೆ ನಾನು ಒಂದು 9 ಗಂಟೆಗೆ ಕರೆಕ್ಟ್ ಆಗಿ ಹೋದೆ. ಬಟ್ ಅಲ್ಲಿ ನೋಡಿದ್ರೆ ತುಂಬಾ ಹೊತ್ತಾಗೋಯ್ತು, 45 ಮಿನಿಟ್ಸ್ ಅಲ್ಲೇ ಆಗೋಯ್ತು ಕಾದು ಕಾದು. ಕೊನೆಗೆ ನನ್ನ ನಂಬರ್ ಕೊಟ್ಬಿಟ್ಟು ಬಂದೆ, ಫೋನ್ ಮಾಡಿ ನನ್ಗೆ ಲೇಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಯ್ತು, ಹಾಫ್ ಅನ್ ಅವರ್ ಕೇಳಿದ್ಗೆ 45 ಮಿನಿಟ್ಸ್ ಲೇಟೇ ಆಗೋಯ್ತು. ಇನ್ನು ತಿಂಡಿಗೆ ಇವತ್ತು ಜೋಳ ರೊಟ್ಟಿ ಮತ್ತೆ ಬೀನ್ಸ್ ಪಲ್ಯ, ಹಾಗೆ ಎಣ್ಗಾಯಿ, ಬದನೆಕಾಯಿಂದ ಮಸಾಲೆ ಸ್ಟಫಿಂಗ್ ಮಾಡ್ಬಿಟ್ಟು ಎಣ್ಗಾಯಿ ಮಾಡ್ತೀವಲ್ಲ ಅದನ್ನ ಮಾಡ್ತಾ ಇದ್ದೀನಿ. ಆ ಜೋಳ ರೊಟ್ಟಿಗೆ ಇದು ಸಖತ್ ಇರತ್ತೆ. ಇನ್ನು ನಾವೊಬ್ಬ ಬರೀ ಮಸಾಲೆದಂದ್ರೇನೆ ತಿನ್ನಲ್ಲ, ಹಂಗಾಗಿ ಅವ್ರಿಗೆ ಬೀನ್ಸ್ ಪಲ್ಯ ಮಾಡ್ತಾ ಇದೀನಿ. ಒಂಚೂರು ಈರುಳ್ಳಿ ಜಾಸ್ತಿ ಹಾಕ್ಬಿಟ್ಟು ಬೀನ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ, ಒಂದ್ ಸ್ವಲ್ಪ ಎರಡೇ ಎರಡು ಕ್ಯಾರೆಟ್ ಹಾಕಿದ್ರೆ ಸ್ವೀಟ್ ಆಗಿ, ಎರಡೇ ಎರಡಷ್ಟು, ಜಾಸ್ತಿ ಹಾಕಲ್ಲ ನಾನು, ಚೆನ್ನಾಗಿರುತ್ತೆ ಎರಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡ್ರೆ. ಅಂಡ್ ಇದು ಕಡಲೆ ಹಿಟ್ ಮಾಡಕ್ಕೆ ಮತ್ತೆ ಮನೇಲೆ ಅರ್ಶಿನ ಮಾಡ್ಕೊಳ್ಳೋದಿಕ್ಕೆ ತರ್ಸಿರೋದು. ಸೊ ಇನ್ಮೇಲೆಲ್ಲ ಅರ್ಶಿನದ ಪುಡಿ ಎಲ್ಲ ಅಂಗಡಿಲೇ ತರ್ತಾ ಇದ್ವಿ, ಕಡಲೆ ಹಿಟ್ಟು ಕೂಡ ಅಂಗಡಿಲೇ ತರ್ತಾ ಇದ್ವಿ. ಸರಿ, ಅದೆಲ್ಲ ಕಲ್ತಿರತ್ತೆ, ಬೇಡ ಮಿಕ್ಸ್ ಇರುತ್ತೆ ಅಂದ್ಬಿಟ್ಟು ಈ ಸಲ ನಾವೇ ಎಲ್ಲಾನು ತರ್ಸ್ಕೊಂಡ್ಬಿಟ್ಟು ಸೊ ನಾವೇ ಪುಡಿ ಮಾಡ್ಕೋಬೇಕು. ಈ ತರ ಪ್ಯೂರ್ ಆಗಿ ನಮ್ಗೆ ಸಿಗುತ್ತೆ, ಯಾವುದೇ ಒಂದು ಮಿಕ್ಸ್ಡ್ ಅನ್ನೋದೆಲ್ಲ ಇರಲ್ಲ. ಇನ್ನು ನಾನು ಅಡ್ಗೆ ಮಾಡ್ತಾ ಇದ್ದೆ. ಇವತ್ತು ರಜಾ ಅಲ್ವಾ, ಪ್ರಫುಲ್ಗೆ ಒಂಚೂರು ಹೆಲ್ಪ್ ಮಾಡಿ ಕೊಡ್ತಾನೆ. ಅವ್ನಿಗೆ ಎಕ್ಸಾಮ್ಸ್ ಬೇರೆ ನೆಕ್ಸ್ಟ್ ವೀಕ್ ಇಂದ ಸ್ಟಾರ್ಟ್ ಆಗುತ್ತೆ. ಒಂದು ಚಿಕ್ಕ ಪುಟ್ಟವೆಲ್ಲ ಹೆಲ್ಪ್ ಮಾಡು ಅಂದ್ರೆ ಹೆಲ್ಪ್ ಮಾಡ್ಕೊಡ್ತಾನೆ. ಇನ್ನು ಇಲ್ಲಿ ಎಣ್ಗಾಯಿ ಮಾಡೋದಕ್ಕೆ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಇದು ರೆಸಿಪಿನ ತೋರ್ಸಿದೀನಿ, ಮತ್ತೆ ನಾನೇನು ರಿಪೀಟ್ ಮಾಡೋದಕ್ಕೆ ಹೋಗಲ್ಲ. ಅಂಡ್ ಇದು ಸ್ಟಫಿಂಗ್ಗೆ ಮಸಾಲೆ ರೆಡಿ ಆಗಿದೆ. ಮಸಾಲೆ ಎಲ್ಲ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೊಂಡ್ ಮಿಕ್ಸ್ ಮಾಡ್ಬಿಟ್ಟು ಬದನೆಕಾಯಿಗೆ ಸ್ಟಫಿಂಗ್ ಮಾಡ್ಬೇಕು. ಆಗ ತುಂಬಾ ಚೆನ್ನಾಗ್ ಬರುತ್ತೆ, ಸಖತ್ ಇರುತ್ತೆ ಟೇಸ್ಟ್. ನನ್ಗೆ ಆಲ್ ಟೈಮ್ ಫೇವ್ರೇಟ್ ಇದು. ರೊಟ್ಟಿ, ಚಪಾತಿ, ದೋಸೆ, ರೈಸ್ಗೆ ಸಖತ್ ಇರುತ್ತೆ. ನನ್ ಫೇವ್ರೇಟ್ ಇದು. ಬದನೆಕಾಯಿಲಿ ಈ ಡಿಶ್ ಅಂದ್ರೆ ನನ್ಗೆ ತುಂಬಾ ಇಷ್ಟ ಆಗುತ್ತೆ.
ಇನ್ನು ತಂಗಿಯವರು ಕೂಡ ಬಂದಿದ್ರಲ್ಲ, ಒಂದ್ ಸ್ವಲ್ಪ ಜಾಸ್ತಿನೇ ಮಾಡ್ಬೇಕಾಗತ್ತೆ. ನಾವಿದ್ದಾಗ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ, ನಮ್ಗೆ ಎಷ್ಟ್ ಬೇಕೋ ಅಷ್ಟು ಕ್ವಾಂಟಿಟಿಲಿ ಮಾಡ್ಕೋತೀವಿ. ನೆಕ್ಸ್ಟ್ ಇನ್ನ ಅವರು ಕೂಡ ಸಂಡೇ ಹೋಗ್ತಾರೆ, ಅಂದ್ರೆ ನನ್ನ ತಂಗಿಯವ್ರ ಹಸ್ಬೆಂಡ್ ಹೋಗ್ತಾರೆ ಅಷ್ಟೇ. ನನ್ನ ತಂಗಿ ಇಲ್ಲೇ 1 ವೀಕ್ ಸ್ಟೇ ಮಾಡ್ತಾಳೆ. ಅವ್ರಿಗೆ ಅದೇನೋ ಪಾಸ್ಪೋರ್ಟ್ ಸ್ವಲ್ಪ ಕೆಲ್ಸ ಇದೆ ಅಂದ್ಬಿಟ್ಟು ಹೋಗಿ ಬರ್ತಾರೆ ಅವ್ರ ಊರಿಗೆ. ಇನ್ನು ಬಾದಾಮಿ ಕೂಡ ನೆನೆ ಹಾಕಿದೆ, ಬಾದಾಮಿ ಎಲ್ಲ ಸಿಪ್ಪೆ ಬಿಡಿಸ್ಬಿಟ್ಟು ತಿಂತಾ ಇದ್ವಿ ಎಲ್ರು, ಮಕ್ಳು, ನಾನು, ಮನೇಲಿ ಎಲ್ರು, ಅಪ್ಪ ಅಮ್ಮ ಎಲ್ರು. ಸೊ ಈ ವೀಕೆಂಡ್ ಹೇಗೆ ಪ್ಲಾನ್ಸ್ ಅಂದ್ರೆ, ಈ ಮಂತ್ ಫುಲ್ ಎಕ್ಸಾಮ್ ಅಂತೆ ಅಂತಾನೆ ಹೇಳ್ಬೋದು. ಮಕ್ಕಳಿಗೆ ಟೆನ್ಷನ್ ಇರಲ್ಲ, ತಾಯಂದ್ರಿಗೆ ಟೆನ್ಷನ್ ಇರುತ್ತೆ. ಅದ್ರಲ್ಲೂ ಚಿಕ್ಕ ಮಕ್ಳು ಇರ್ತಾರಲ್ಲ, ಬಿಲೋ 5th standard, ಇವ್ರಿಗೆಲ್ಲ ತುಂಬಾ ಟೆನ್ಷನ್ ಬೇಕಾಗುತ್ತೆ ಅಮ್ಮಂದ್ರು. ಇನ್ನು ಅಮ್ಮ ಈ ಕಡೆ ರೊಟ್ಟಿ ಮಾಡ್ತಾ ಇದ್ರು, ನಾನು ಕೂಡ ರೆಡಿಯಾಗಿ ಬಂದೆ. ನನ್ಗೆ ಜೋಳ ರೊಟ್ಟಿ ಮಾಡೋದಕ್ಕೆಲ್ಲ ಬರಲ್ಲ, ಬಟ್ ಅದಕ್ಕೆ ಏನೇನ್ ಬೇಕು ಎಲ್ಲ ನೀರೆಲ್ಲ ಕಾಯಿಸಿ ಹಿಟ್ಟೆಲ್ಲ ಹಾಕಿ ಹೋಗಿದ್ದೆ. ಸಾಂಬಾರು, ಪಲ್ಯ, ಬೀನ್ಸ್ ಪಲ್ಯ ಎಲ್ಲ ಮಾಡಿ ಹೋಗಿದ್ದೆ. ಹಾಗೆ ಮಾತಾಡ್ಕೊಂಡು ಮಾಡ್ತಾ ಇದ್ವಿ. ಆ ಜೋಳ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ, ಎಣ್ಗಾಯಿ ಮಾತ್ರ ಸಖತ್ತಿರುತ್ತೆ, ಟ್ರೈ ಮಾಡಿ ನೋಡಿ. ಇನ್ನು ಅಮ್ಮ ತುಂಬಾ ಜನ ಜೋಳದ ರೊಟ್ಟಿ ಹೆಂಗ್ ಮಾಡ್ತಾರೆ ಅಮ್ಮ ತೋರ್ಸಿ ತೋರ್ಸಿ ಅಂತ ಹೇಳ್ತಿದಾರೆ. ಶೂಟ್ ಮಾಡ್ಕೋಬೇಕು ಅನ್ಕೋತೀನಿ, ಈ ತರ ಸ್ನಾನಕ್ ಹೊರಟೋಗ್ತೀನಿ, ಶೂಟ್ ಮಾಡಕ್ಕಾಗಲ್ಲ, ಬೇರೆ ಏನೋ ಕೆಲ್ಸ ಇರುತ್ತೆ, ಶೂಟ್ ಮಾಡಕ್ಕಾಗಲ್ಲ. ಸೊ ಆ ಗ್ಯಾಪ್ ಅಲ್ಲಿ ಅಮ್ಮ ರೊಟ್ಟಿ ಮಾಡ್ಬಿಡ್ತಾರೆ, ನಂಗೆ ಶೂಟ್ ಮಾಡಕ್ ಟೈಮೇ ಸಿಗಲ್ಲ. ಸೊ ಯಾವಾಗಾದ್ರೂ ರಜಾ ಇದ್ದಾಗ, ಸಂಡೇಸ್ ಇದ್ದಾಗ ಮಾಡಿದಾಗ ನಾನು ಶೂಟ್ ಮಾಡ್ಕೋಬಹುದು. ಹಂಗಾಗಿ ಸ್ವಲ್ಪ ಬೇಗ ತಿಂದ್ಬಿಟ್ಟು ಸರ್ವಿಸಿಗೆ ಕೊಡಕ್ ಹೋಗೋಣ ಅಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಒಂದು ಕಾಲ್ ಗಂಟೆ ಮುಂಚೆನೆ ಬಿಟ್ಟೆ. ಬಟ್ ನೋಡಿದ್ರೆ ಅಲ್ಲಿ 45 ಮಿನಿಟ್ಸ್ ಟೈಮ್ ಆಗೋಯ್ತು. ಅಷ್ಟು ಜನ ರಶ್ ಇತ್ತು ತುಂಬಾನೇ. ನನ್ ಗಾಡಿ ನಂಬರ್ ಎಷ್ಟು ಗೊತ್ತಾ? 48. 48 ನಂಬರು ನನ್ ಗಾಡಿ. ಅಂದ್ರೆ ಅವ್ರಿನ್ನೂ 19 18 ಆ ಗಾಡಿದು ಇದೆಲ್ಲ ಡೀಟೇಲ್ಸ್ ತಗೋತಾ ಇದ್ರು, ಸರ್ವಿಸ್ದು ಮತ್ತೆ ರಿಪೇರ್ ಕಂಪ್ಲೇಂಟ್ಸ್ದು. ನಂದು 48. ಯಪ್ಪ, ಕಾದು ಕಾದು ಸಾಕಾಗೋಯ್ತು. ಬರ್ತಾನೆ ಇದ್ರು ಅಲ್ಲಿ ಜನ, ಬರ್ತಾನೇ ಇದ್ರು. ಎಲ್ಲ ನಿಲ್ಲಿಸ್ಕೊಂಡಿದ್ರು ಈ ತರ. ನೋಡಿ ಎಷ್ಟು ಜನ ಇದಾರೆ. ಬೆಳಿಗ್ಗೆನೆ 8 ಗಂಟೆಗೆ ಹೋಗ್ಬೇಕಂತೆ, ಬಟ್ ಅವ್ರು ಬರೋದು 9 ಗಂಟೆಗೆ. ನಾವ್ 8 ಗಂಟೆಗೆ ಹೋದ್ರೆ ನಮ್ದು ಲಿಸ್ಟ್ ಅಲ್ಲಿ ಫಸ್ಟ್ ಇರುತ್ತಲ್ವಾ ಗಾಡಿ, ಆ ತರ. ಯಪ್ಪ ಇದ್ ಏನ್ ಹಿಂಗೆ ಅಂದ್ಬಿಟ್ಟು, ವೀಕೆಂಡ್ ಬೇರೆ ಸ್ಯಾಟರ್ಡೆ ಅಲ್ವಾ, ತುಂಬಾ ಜನ ಬಂದ್ಬಿಟ್ಟಿದ್ರು. ಇನ್ನು ನಾನು ಕೂಡ ಗಾಡಿ ಕೊಟ್ಬಿಟ್ಟು ಆಟೋದಲ್ಲಿ ಈಗ ಹೋಗ್ತಾ ಇದ್ದೀನಿ ನಮ್ಮ ಆಫೀಸ್ಗೆ. ತುಂಬಾ ದಿನ ಆಗಿತ್ತು ಈ ತರ ಆಟೋದಲ್ಲಿ ಹೋಗ್ದಲೆ. ನನ್ಗೆ ಇಷ್ಟ ತುಂಬಾ ಆಟೋದಲ್ಲೆಲ್ಲ ಓಡಾಡಕ್ಕೆ. ಗಾಡಿ ಇದ್ದು ಆಟೋದಲ್ಲಿ ಹೋಗೋದಿಕ್ಕೆ ಆಗಲ್ಲ, ಮತ್ತೆ ಬಸ್ಸಲ್ಲೂ ಕೂಡ ಅಷ್ಟೇ ತುಂಬಾ ಕಮ್ಮಿ. ಈ ಬಸ್ಸು ಆಟೋ ಎಲ್ಲ ತುಂಬಾ ಮಿಸ್ ಮಾಡ್ಕೋತೀನಿ ನಾನು, ತುಂಬಾ ಇಷ್ಟ ಆಗತ್ತೆ. ಆ ಕಾಲೇಜ್ ಡೇಸ್ ಅಲ್ಲಿ ಹೋಗ್ತಾ ಇದ್ವಿ ಬಸ್, ಅದೇ ಲಾಸ್ಟ್ ಅನ್ಸುತ್ತೆ. ಆಲ್ಮೋಸ್ಟ್ ಒಂದ್ 10 ವರ್ಷ 12 ವರ್ಷ ಆಗೋಯ್ತು. ಆಟೋ ಬಸ್ಸು ಅನ್ನೋದು ಏನೂ ಇಲ್ಲ, ತುಂಬಾ ಕಡಿಮೆ ಇವಾಗ.
ಸೊ ನನ್ನ ಗಾಡಿ ಫುಲ್ ಹೊಸದಾಗಿ ಆಗಿಬಿಟ್ಟಿದೆ. ಇಸ್ಕೊಂಡು ಬಂದೆ ಬರ್ತಾ, ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿಬಿಟ್ಟಿದೆ. ಸೊ ಇನ್ನು ಮೊನ್ನೆ ನಾನು ಹೇಳಿದ್ನಲ್ಲ, ಇದು ಟಚ್ ಆಗಿ ಬಿದ್ದೋಗಿತ್ತು ಅಂತ, ಇದು ಸೌಂಡ್ ಬರ್ತಾಯಿತ್ತು. ಮತ್ತು ಇದನ್ನು ಕಂಪ್ಲೇಂಟ್ ಮಾಡಿದೆ, ಈಗ ಸೌಂಡ್ ಬರ್ತಾಯಿಲ್ಲ. ಹಳ್ಳಿ ಇಳಿಸಿದಾಗ ಸೌಂಡ್ ಬರ್ತಾಯಿತ್ತು, ಏನಕ್ಕಂದರೆ ಸರಿಯಾಗಿ ಫಿಟ್ ಮಾಡಿರಲಿಲ್ಲ. ಅದು ಟಚ್ ಆದಾಗ ಒಂದಿನ ರೋಡಲ್ಲಿ ಇದಾಯಿತು ಅನ್ನಲ್ಲ, ಹಂಗಾಗಿ ಸರಿ ಹೋಗಿದೆ ಈಗ. ಸೊ ಹೊಸ ಗಾಡಿ ಆಗಿಬಿಟ್ಟಿದೆ, Free Service ಮುಗ್ದೋಗ್ಬಿಟ್ಟಿದೆ ಅಷ್ಟೆ.
ಸೊ ವೆದರ್ ಮಾತ್ರ ಚಿಲ್ಲಾಗಿದೆ. ಅಲ್ಲಿ ನೋಡಿ, ಆರೆಂಜ್ ಕಲರ್ ಸನ್ಸೆಟ್ ಆಗಿದೆ ಅಲ್ಲ, ಸೊ ಹಂಗಾಗಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸಖತ್ ಕಾಮಾಗಿದೆ. ಏಯ್ ಡಿಂಕು. ಸೊ ನಾನು ಬರೋದು ಲೇಟ್ ಆಗೋಯ್ತು, ಒಂದು ಅರ್ಧ ಗಂಟೆ ಲೇಟ್ ಆಯ್ತು ಮನೆಗೆ. ಸರ್ವಿಸ್ ಇಸ್ಕೊಂಡು ಬಂದಿದ್ದು ನಾನು. ಸೊ ಈಗೇನಾದರೂ ಅಡುಗೆ ನೋಡಬೇಕು, ಡಿನ್ನರ್. ಸ್ಯಾಟರ್ಡೇ, ನಾಳೆ ಸಂಡೇ, ಆರಾಮ್ಸೆ ಒಂದು ಸ್ವಲ್ಪ ಲೇಟಾಗಿ ಮಲ್ಕೋಬೋದು, ಲೇಟಾಗಿ ಎದ್ದೊಳ್ಬೋದು. ಲೈಟ್ ಆಫ್ ಮಾಡೋದು ಮರ್ತೋದೆ. Save electricity, save electricity, save water, ಹಾಂ, ಸೇವ್ ಫುಡ್. ನಮ್ಮ ಡಿಂಕುಗೆ ನಾಳೆ ಸ್ನಾನ ಮಾಡಿಸ್ಬೇಕು. ಗಬ್ಬಾಗ್ಬಿಟ್ಟಿದ್ದಾನೆ ಇವನು. ಗಬ್ಬಾಗ್ಬಿಟ್ಟಿದ್ಯಾ? ಗಬ್ಬಾಗ್ಬಿಟ್ಟಿದ್ಯಾನೋ? ಗಬ್ಬಾಗ್ಬಿಟ್ಟಿದ್ಯಾ? ಗಬ್ಬಾಗ್ಬಿಟ್ಟಿದ್ಯಾ? ಸೊ ಡಿನ್ನರ್ ನೋಡಬೇಕು, ಏನಾದರೂ ಮಾಡಬೇಕು. ಹೋಗೋ.
ಹಾಗೆ ಸ್ವಲ್ಪ ಇಸ್ಕೊಂಡ್ ಬಂದೆ. ಬರೋಷ್ಟ್ರಲ್ಲಿ ಅಲ್ಲೊಂದ್ ಸ್ವಲ್ಪ ಹಾಫ್ ಅನ್ ಅವರ್ ಲೇಟೇ ಆಗೋಯ್ತು. ಪೇಮೆಂಟ್ ಎಲ್ಲ ಮಾಡಿ ನಾನು ಮತ್ತೆ ಆಫೀಸಿಂದ ಆಟೋದಲ್ಲಿ ಹೋಗಿ ಅಲ್ಲಿಗೆ, ಅಲ್ಲಿಂದ ತಗೊಂಡು ಗಾಡಿ ಪೇಮೆಂಟ್ ಎಲ್ಲ ತಗೊಂಡ್ ಬರೋಷ್ಟ್ರಲ್ಲಿ ಒಂದ್ ಅರ್ಧ ಗಂಟೆ ಲೇಟ್ ಆಯ್ತು. ಸರಿ, ಈ ಬೆಳಗ್ಗೆದೆಲ್ಲ ಇತ್ತಲ್ಲ ಹಾಗೆ ಸಾಂಬಾರು, ಅದಕ್ಕೆ ಒಂದ್ ಸ್ವಲ್ಪ ಏನಾದ್ರು ಮಾಡೋಣ ಅಂತ ಅನ್ಕೊಂಡು ಇದಕ್ಕೆ ಗೋಬಿದು ಒಂದ್ ಸ್ವಲ್ಪ ಇತ್ತು, ಕ್ಯಾಬೇಜು, ಸಾರಿ ಕಾಲಿಫ್ಲವರು. ಸರಿ ಗೋಬಿ ಮಾಡೋಣ, ಹೆಂಗೋ ಇವ್ರು ಬಂದಿದ್ದಾರಲ್ಲ, ಎಲ್ಲಾರ್ಗು ಸ್ನಾಕ್ಸ್ ತರ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಕುದಿಸ್ತಾ ಇದ್ದೀನಿ, ಬೇಯಿಸ್ತಾ ಇದ್ದೀನಿ. ಗೋಬಿ ಇದು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇದನ್ನು ಕೂಡ ರೆಸಿಪಿನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಪ್ರೀವಿಯಸ್ ವ್ಲಾಗ್ಸ್ ಅಲ್ಲಿ. ಇನ್ನು ಶುಂಠಿ, ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್, ಆನಿಯನ್ ಎಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಲಶಿಕಾ ಬಂದ್ರೆ, ಯಾರಾದ್ರೂ ಮನೆಗ್ ಬಂದ್ರೆ ಮಕ್ಳು ಗೊತ್ತಲ್ವಾ, ಯಾರೇ ಬಂದ್ರು ಸಾಕು ಅವ್ರ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡೋದು. ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಅದ್ರಲ್ಲೂ ಅವ್ರ ಚಿಕ್ಕಪ್ಪ ಜೊತೆಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾಳೆ ಲಶಿಕಾ. ಆಟ ಆಡೋದು, ಆಟ ಆಡ್ಸೋದು, ಸುಮ್ನೆ ಹೋಗಿ ಮಾತಾಡ್ಸೋದು, ಈ ತರ ಎಲ್ಲ ತರಲೆ ಮಾಡ್ತಿರ್ತಾಳೆ. ಇನ್ನು ಬೇಯಿಸಿಟ್ಟಿದ್ದಾಯ್ತು. ಈಗ ಒಂದ್ ಸ್ವಲ್ಪ ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಸಾಸಸ್ ಎಲ್ಲ ಹಾಕಿ ಗೋಬಿದ್ ಮಾಡಿದ್ರೆ ಮುಗ್ದೋಯ್ತು. ಅದಕ್ಕೂ ಮುಂಚೆ ಸ್ವಲ್ಪ ಡೀಪ್ ಫ್ರೈ ಮಾಡ್ಬೇಕಲ್ಲ, ಇದೇ ಒಂದ್ ಸ್ವಲ್ಪ ತುಂಬಾ ಲೇಟ್ ಹಿಡಿಯೋದು ತುಂಬಾ ಅಂದ್ರೆ ಇದೆ. ಆ ಗೋಬಿ ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡ್ತೀವಲ್ಲ, ಅದು ತುಂಬಾನೇ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಪೇಶನ್ಸ್ ಅಲ್ಲಿ ಮಾಡ್ಬೇಕಿದು ಡೀಪ್ ಫ್ರೈ ಎಲ್ಲ. ಇನ್ನು ಆಲ್ಮೋಸ್ಟ್ ಎಲ್ಲ ಕಾಯ್ತಾ ಇದ್ರು ಗೋಬಿ ಎಲ್ಲ ತಿನ್ನೋದಿಕ್ಕೆ. ಪ್ರಫುಲ್ಗೆ, ಲಶಿಕಾಗೆ ಎಲ್ಲಾರ್ಗು ಇಷ್ಟ ಅಲ್ವಾ ಗೋಬಿ, ಯಾರಿಗ್ ಇಷ್ಟ ಇರಲ್ಲ ಅಲ್ವಾ. ಹಾಗೆ ಇಲ್ಲಿ ಅಮ್ಮ ಚಪಾತಿ ಮಾಡ್ತಾ ಇದ್ರು. ಎಣ್ಗಾಯಿ ಎಲ್ಲ ಇತ್ತಲ್ಲ, ಬೀನ್ಸ್ ಪಲ್ಯ ಎಲ್ಲ ಇತ್ತು. ಅಮ್ಮ ಚಪಾತಿ ಲಟ್ಟಿಸ್ತಾ ಇದ್ರು, ನಾನೊಂದ್ ಕಡೆ ಗೋಬಿ ಮಾಡ್ತಾ ಇದ್ದೆ. ಇನ್ನ ತಂಗಿ ಚಪಾತಿ ಎಲ್ಲ ಇದು ಸುತ್ತಾ ಇದ್ಲು. ಸೊ ಈ ತರ ಒಬ್ಬೊಬ್ರು ಒಂದೊಂದು ಕೆಲ್ಸನ ನಾವು ಶೇರ್ ಮಾಡ್ಕೊಂತೀವಿ ಮೂರ್ ಜನ ಒಟ್ಟಿಗೆ ಇದ್ದಾಗ.
And Saturday ಬಂತು ಅಂದ್ರೆ ನನ್ಗೊಂದ್ ಸ್ವಲ್ಪ ಫ್ರೀ ಟೈಮು, ಸ್ವಲ್ಪ ಲೇಟಾಗಿ ಮಲ್ಕೋಬಹುದು, ಮತ್ತೆ ಸಂಡೇ ಲೇಟಾಗಿ ಎದ್ದೊಳ್ಬೋದು ಅನ್ನೋದು ಒಂದು ಇದಿರುತ್ತೆ. ಅಷ್ಟೊಂದು ಸ್ಟ್ರಿಕ್ಟ್ ಅನ್ನೋದಿರಲ್ಲ. ನಾನು ಕೂಡ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಲ್ಲ. ಇನ್ನು ಪ್ರತಿ ವೀಕೆಂಡ್ ಏನಿದೆ ನನಗೆ ನಾನೇ ಒಂದು ರೂಲ್ಸ್ ಹಾಕೊಂಡ್ಬಿಡ್ತೀನಿ, ಡಿಸಿಪ್ಲಿನ್ ನಾನು ಮೇಂಟೈನ್ ಮಾಡ್ತೀನಿ. ಇಲ್ಲ ಈ ಟೈಮ್ಗೆ ಮಲ್ಕೋಬೇಕು, ಈ ಟೈಮ್ಗೆ ಎದ್ದೊಳ್ಬೇಕು ಅನ್ನೋದು ನಾನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತೀನಿ. ಸೊ ಆ ತರ ಇದ್ದಾಗ್ಲೇ ನಾವೇನಾದ್ರೂ ಒಂದು ಪಂಕ್ಚುಯಾಲಿಟಿನ ಫಾಲೋ ಮಾಡಕ್ಕಾಗೋದು. ಇಲ್ಲಾಂದ್ರೆ ಎರ್ರಂಬಿರಿ. ಸೊ ನಮ್ ಒಬ್ರಿಂದ ಬೇರೆಯವ್ರಿಗೆಲ್ಲ ತೊಂದ್ರೆ ಆಗತ್ತೆ, ಅದೆಲ್ಲ ನನ್ಗೆ ಇಷ್ಟ ಆಗಲ್ಲ. ಮಕ್ಳಿಗೆ ತೊಂದ್ರೆ ಆಗತ್ತೆ, ತಿಂಡಿ ಅಡಿಗೆಗೆಲ್ಲ ತೊಂದ್ರೆ ಆಗತ್ತೆ. ಸೊ ಒಂದು ತಾಯಿ ಲೇಟಾಗಿ ಎದ್ರೆ, ಲೇಟಾಗಿ ಮಲ್ಕೊಂಡ್ರೆ ಎಷ್ಟು ತೊಂದ್ರೆ ಆಗತ್ತೆ ಅಲ್ಲ, ಅದ್ ನಿಜವಾಗ್ಲೂ ನಿಜಾನೇ. ನೋಡಿ, ಕಲರ್ಫುಲ್ ಆಗಿ ರೆಡಿ ಆಗಿದೆ ಗೋಬಿ ಮಂಚೂರಿ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ನಾನು ಇದೊಂದು 4-5 ಸಲ ಏನೋ ಮಾಡ್ತಿರೋದು ಮನೇಲಿ. ಈಗ ಕಂಪ್ಲೀಟ್ ಆಗಿ ಆಚೆ ತಿನ್ನೋದು ಬಿಟ್ಬಿಟ್ಟಿದೀವಿ ಗೋಬಿ. ಮನೇಲೇ ಈ ತರ ಮಾಡ್ಕೊಂಡು ತಿನ್ಬಿಡ್ತೀನಿ, ಎಷ್ಟೇ ಕಷ್ಟ ಆಗ್ಬಿಟ್ರು ಮನೇಲೇನೆ ಮಾಡ್ಬಿಡ್ತೀನಿ.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈಗ ಒಂದು ಮೂವಿ ನೋಡಬೇಕು ಅಂತ ಹೋಗ್ತಾ ಇದ್ದೀವಿ. ವೆಂಕಟೇಶ್ದು ಗೊತ್ತಿರುತ್ತೆ, ತೆಲುಗು ಮೂವಿ ಹೊಸದು ಸಂಕ್ರಾಂತಿಗೆ ವಸ್ತುನ್ನಂ. ಸೊ ಅದು ZEE5 ಇದೆ, ಅದು ನಮಗೆ ಫ್ರೀ, ಜಿಯೋದು ಇದೆ ವೈಫೈ, ಹಂಗಾಗಿ ಅದರಲ್ಲಿ ಫ್ರೀ ಇದೆ. ಸೊ ಹೋಗಿ ಮೇಲ್ಗಡೆ ನೋಡಬೇಕು. 9:30 ಆಗಿದೆ, ಒಂದು ಹಾಫ್ ನೋಡೋಣ ಅಂತ. ಚೆನ್ನಾಗಿದೆ ಚೆನ್ನಾಗಿದೆ ಕಾಮಿಡಿ ಅಂತ ಹೇಳ್ತಿದ್ದಾರೆ, ನೋಡೋಣ. ಬೈಲಿ ಗುಡ್ ನೈಟ್ ಹೇಳ್ಬಾ, ಗುಡ್ ನೈಟ್ ಹೇಳು.
Good night.
Good night.
Bye. Good relax ಮಾಡಿ.
ಹಾಂ
ಮಲ್ಲ.
ಹೇಳು ನೀನೆ. ಅವಳೇ ಹೇಳ್ತಿದ್ದಾಳೆ ನೋಡಿ, ನೆನ್ಪಿಟ್ಕೊಂಡು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾಳೆ.
ಇನ್ನೊಂದ್ಸರಿ.
ಇನ್ನೊಂದು ಏನು ಹೇಳ್ಕೊಟ್ಟಿದೆ? ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ಹೇಳಿದ್ಲು.
ಶೇರ್ ಮಾಡಿ.
ಹಾಂ, ಕಮೆಂಟ್ ಮಾಡಿ, ಅದು ಕರೆಕ್ಟ್ ಮಾಡಿ ಅಲ್ಲ.
ಕರೆಕ್ಟ್ ಮಾಡಿ. ನಿಂಗೆ
ಇನ್ನೊಂದಿದೆ, ಇನ್ನೊಂದಿದೆ.
ಯಾವ್ದಿದೆ?
ಹೇಳು ನೀನೆ. ಮೇಯ್ನು ಇನ್ನೊಂದಿದೆ ಹೇಳು. ಸಬ್ಸ್ಕ್ರೈಬ್ ಮಾಡಿ.
Subscribe. Good night. Bye.
ಅಬ್ಬಾ ನೋಡಿ, ಏನು ಹೇಳ್ದಲ್ಲೇ ಇವತ್ತೆಲ್ಲ ಮೇಡಮ್ ಅವರೇ ಮಾಡ್ತಿದ್ದಾರೆ ಅಲ್ಲ.
ಲೈಕ್ ಕರೋ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬೈ.
ಅಯ್ಯೋ ಮೂರು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಾಳೆ ಸಂಡೇ ವ್ಲಾಗಲ್ಲಿ.
ಸಂಡೇ.
ಬಾಯ್ ಬಾಯ್, ನಮಸ್ಕಾರ. ನಾಳೆ ಸಂಡೇ ವ್ಲಾಗ್ ಇನ್ನೂ ಸಕ್ಕತ್ತಾಗಿರುತ್ತೆ, ಇನ್ನೂ ಸಕ್ಕತ್ತಾಗಿರುತ್ತೆ ನೋಡಿ.
ಸಬ್ಸ್ಕ್ರೈಬ್ ಮಾಡಿ. ಓಕೆ, ಲಾಸ್ಟ್ ಮಾಡಿ, ಲಾಸ್ಟ್ ಮಾಡಿ, ಲಾಸ್ಟ್ ಮಾಡಿ.
ಏನೇನೋ ಅಡುಗೆದು ಸ್ವಲ್ಪ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಲಾಕ್ ಮಾಡಿ, ನಾಯಿ ಮಾಡಿ, ಲಾಕ್ ಮಾಡಿ, ಲೈಕ್ ಮಾಡಿ.
ಅಡುಗೆ ಅಂದರೆ ಸ್ನ್ಯಾಕ್ಸ್ ಥರ ಎಲ್ಲ. ಸೊ ಅದೇನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.